ರಾಯಬಾಗ ಶಾಸಕರೇ ಎಲ್ಲಿ ಇದ್ದರೆ ಒಂದು ಸಾರಿ ಇತ್ತ ಕಡೆ ಕಣ್ಣು ತೆರೆದು ನೋಡಿ ನಿಮ್ಮ ಕ್ಷೇತ್ರದ ರಾಯಬಾಗ ಗ್ರಾಮೀಣ ಭಾಗದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪರಿಸ್ಥಿತಿಯನ್ನು. ಸರ್ಕಾರಿ ಶಾಲೆಯ ಮಕ್ಕಳ ಹಣೆಬರಹ. ಪಟ್ಟಣದ ಹಾರುಗೇರಿ ಕಡೆಗೆ ಹೋಗುವ ರಸ್ತೆಯ ಕೆನಾಲ್ ಹತ್ತಿರ ಇರುವ ಗ್ರಾಮೀಣ ಪ್ರದೇಶದ ಪೂಜಾರಿ ತೋಟದಲ್ಲಿರುವ ಸರ್ಕಾರಿ ಶಾಲೆಯ ಮಕ್ಕಳ ದುರಸ್ತಿ ಇದು. ಮಕ್ಕಳಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯ ಇಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ದೇವರು ವರ ಕೊಟ್ಟರೂ ಪೂಜೇರಿ ವರ ಕೊಡಲಿಲ್ಲ ಎನ್ನುವ ಗಾದೆ ಮಾತು ನಿಜ ಆಗಿದೆ. 1986ರಲ್ಲಿ ಪ್ರಾರಂಭವಾದ ಸರ್ಕಾರಿ ಶಾಲೆ ಪೂಜಾರಿ ತೋಟ ಒಂದೇ ಕೊಠಡಿ ಇದ್ದು ಮಳೆ ಬಿಸಿಲು ಎನ್ನದೆ ಶಾಲಾ ಮಕ್ಕಳು ಆಸರೆ ಕಾಣದೆ ಶಾಲೆಯಿಂದ ಹೊರಗಡೆ ಕುಳಿತು ಅಭ್ಯಾಸ ಮಾಡುವ ಪರಿಸ್ಥಿತಿ ಎದುರಾಗಿದೆ. ಸುಮಾರು ಶಾಲಾ ಮಕ್ಕಳು ಇರುವ ಈ ಶಾಲೆ 1ರಿಂದ 5ರವರೆಗೆ ತರಗತಿಗಳು ನಡೆಯುತ್ತಿವೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತೋರಿದ್ದು ದುರದೃಷ್ಟಕರ ಸಂಗತಿಯಾಗಿದೆ. ಈ ಶಾಲೆಯಲ್ಲಿ ಮಕ್ಕಳಿಗೆ ಕುಡಿಯಲು ನೀರಿಲ್ಲ, ಶೌಚಾಲಯ ಅಂತೂ ಮೊದಲೇ ಇಲ್ಲ. ಇನ್ನೂ ಕುಳಿತು ಅಭ್ಯಾಸ ಮಾಡಬೇಕಾದರೆ ಆಸರೆ ಇಲ್ಲ. ಶಾಲೆಯ ಹೊರಗೆ ಕುಳಿತು ಮಳೆ ಬಿಸಿಲು ಎನ್ನದೆ ವಿದ್ಯಾಭ್ಯಾಸ ಮಾಡುತ್ತಿರುವ ಶಾಲಾ ಮಕ್ಕಳು. ಅಷ್ಟಕ್ಕೂ ಶಾಲೆ ಈ ಸ್ಥಿತಿಗೆ ಅಸಲಿ ಕಾರಣ ಕೊಟ್ಟ ಪಾಲಕರು. ಅಸಲಿ ಮಾಲೀಕರ ಹಾಗೂ ಅಧಿಕಾರಿಗಳ ನಡುವೆ ಶಾಲೆಯ ಜಾಗದ ತಕರಾರು. ಏನೇ ಆಗಲಿ ಶಾಲೆಯ ಮಕ್ಕಳಿಗೆ ಶಾಲಾ ಕೊಠಡಿ, ಕುಡಿಯುವ ನೀರು, ಶೌಚಾಲಯ ಬೇಕಾಗಿದ್ದು ಅಧಿಕಾರಿಗಳು ಬೇಗನೆ ಈ ಸಮಸ್ಯೆ ಬಗೆಹರಿಸಿಕೊಳ್ಳಬೇಕು ಎನ್ನುವುದು ನಮ್ಮ ಆಶಯ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಸಮಸ್ಯೆಯನ್ನು ಬಗೆಹರಿಸುತ್ತಾರೆ ಅಥವಾ ಇಲ್ಲ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ.
ನಾವು ರಾಯಬಾಗ್ ಗ್ರಾಮೀಣ ಸಿದ್ದಪ್ಪ ಮೇತ್ರಿ ಅಂತ ಮಾತಾಡೋದು.
ಹಾಂ.
ನಮ್ಮದು ಇಲ್ಲಿ ರಾಯಬಾಗ್ ಗ್ರಾಮೀಣದಲ್ಲಿ ಸರ್ಕಾರಿ ಶಾಲೆ ಇದೆ. ಸುಮಾರು 25 ಹಿಡ್ಕೊಂಡು 30 ವರ್ಷದಿಂದ ಶಾಲೆ ಇದೆ ಇದು.
ಹ್ಞೂ.
ಇಲ್ಲಿ ನಮ್ಮ ಮಕ್ಕಳು ಎಲ್ಲರೂ ಇಲ್ಲೇ ಇದೇ ಶಾಲೆಯಲ್ಲೇ ಬರಬೇಕು, ಇದನ್ನು ಬಿಟ್ಟರೆ ಬೇರೆ ಕಡೆ ಶಾಲೆ ಇಲ್ಲ.
ಹ್ಞೂ.
ಅಂತ ಇಲ್ಲಿ ಏನಾಗಿದೆ ಅಂದರೆ ಸಮಸ್ಯೆ, ಒಂದೇ ಕೊಠಡಿ ಇದೆ.
ಹ್ಞೂ.
ಅದೇ ಕೊಠಡಿಯಲ್ಲಿ 35 ಮಕ್ಕಳು 1ನೇ ತರಗತಿಯಿಂದ ಹಿಡ್ಕೊಂಡು 5ನೇ ತರಗತಿವರೆಗೂ ಎಲ್ಲ ಒಂದೇ ಕೊಠಡಿಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು. ಮತ್ತು ಉಪನ್ಯಾಸಕರು ಆಗಲಿ ಶಿಕ್ಷಕರಾಗಲಿ ಎಲ್ಲರೂ ಒಳ್ಳೆಯವರೇ ಇದ್ದಾರೆ. ಆದರೆ ಅವ್ರಿಗೆ ಎಲ್ಲಿಯೂ ಹುಡುಗರೇ ಆಗಲಿ ಅಥವಾ ಶಿಕ್ಷಕರೇ ಆಗಲಿ ಯಾರಿಗೂ ಹೊರಗಡೆ ಶೌಚಾಲಯಕ್ಕೆ ಹೋಗೋದಾಗಲಿ ವ್ಯವಸ್ಥೆ ಇಲ್ಲ. ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಮುಂದೆ ಮೈದಾನ ಇಲ್ಲ, ಆಟ ಆಡೋದಕ್ಕೆ ಹುಡುಗರಿಗೆ ಮೈದಾನ ಇಲ್ಲ. ಆಮೇಲೆ ಮುಂದೆ ಕೆನಾಲ್ ಇದೆ ಸರ್. ಕೆನಾಲದಲ್ಲಿ ಹೋಗಬೇಕಂದ್ರೆ ಹುಡುಗರಿಗೆ ಆಚೆ ಆ ಕಡೆ ಒಂದು ಕಂಪೌಂಡ್ ಮಾಡ್ಕೊಂಡಿಲ್ಲ. ಯಾವುದೇ ಸರ್ಕಾರಿ ನೌಕರರಾಗಲಿ ಅಥವಾ ತಹಶೀಲ್ದಾರ್ ಆಗಲಿ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ನಮ್ಮ ಶಾಲೆ ಕಡೆ ನೋಡ್ತಾ ಇಲ್ಲ. ಹೀಗಾಗಿ
ಅಲ್ಲ, ಈ ಕಡೆ ಈ ಭಾಗದ ರಾಜಕಾರಣಿ ಏನು ಮಾಡ್ತಾ ಇದ್ದಾರೆ?
ಸರ್, ಈ ಭಾಗದ ರಾಜಕಾರಣಿ ಅಂತ ಅವ್ರು ಬರ್ತಾರೆ ಆ ಕಡೆದ ಆ ಕಡೆ ಸರ್. ಇಲ್ಲಿವರೆಗೂ ಒಂದು ಸಲನೂ ವಿಸಿಟ್ ಮಾಡಿಲ್ಲ.
ಹ್ಞೂ.
ಅವ್ರ ಗಮನಕ್ಕೆ ತಂದಿದ್ರು ಕೂಡ ಅವ್ರು ಯಾವಾಗೂ ಇದ್ರ ಬಗ್ಗೆ ಕೇರ್ ತೊಗೊಂಡಿಲ್ಲ ಸರ್.
ನೀವು ಶಾಸಕರಿಗೆ ಸಂಬಂಧಪಟ್ಟಂಥ ಶಾಸಕರ ವಿಷಯ ತಿಳಿಸಿದಿರಿ?
ಹಾಂ ಸರ್, ನಮ್ಮ ಶಾಲೆ ಶಿಕ್ಷಕರು ಅವ್ರು ಆಲ್ರೆಡಿ ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ ಸರ್.
ಹ್ಞೂ.
ಮತ್ತು ಈಗ ಅದನ್ನು ಈಗ ಏನು ಯಾವ ಪರಿಸ್ಥಿತಿ ಬಂದಿದೆ ಸರ್ ಅಂದರೆ, ನಾವು ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕಾದ್ರೆ ಅವ್ರಿಗೆ ಭಾಳ ತುಂಬ ಮುಜುಗರ ಆಗ್ತಾಯಿದೆ. ಅವ್ರ ಮಕ್ಕಳು ತುಂಬ ಅಳ್ಕೊಳ್ತ ಎರಡನೇದು ಆದರೂ ಒಂದೇ ಹತ್ತಿ ಜಾಗದಲ್ಲಿ ಅಂದರೆ ಇಕ್ಕಟ್ಟಿನ ಜಾಗದಲ್ಲಿ ಆ ವಿದ್ಯಾಭ್ಯಾಸ ಅವ್ರಿಗೆ ಮಾಡೋಕ್ಕಾಗ್ತಾ ಇಲ್ಲ.
ಅಂದರೆ ಸೈಡ್ ರೋಡ್ ಇದೆ, ಮುಂದೆ ಕಿನಾಲ್ ಇದೆ.
ಅದಕ್ಕೋಸ್ಕರ ಸರ್, ಹಾಂ, ಸೈಟ್ ರೋಡು ಇದೆ, ಮುಂದೆ ಕೆನಾಲು ಇದೆ. ಹೀಗಾಗಿ ಶಿಕ್ಷಕರಿಗೂ ಸಮಸ್ಯೆ ಆಗ್ತಾಯಿದೆ, ನಮ್ಮ ಮಕ್ಳಿಗೂ ಸಮಸ್ಯೆ ಆಗ್ತಾಯಿದೆ. ಅದು
ಅಂದ್ರೆ ಮಕ್ಕಳನ್ನ ಇಲ್ಲಿ ಶಾಲೆಗೆ ಕಳ್ಸ್ಬೇಕಾದ್ರೆ ಜೀವ ಕೈ ಹಿಡ್ಕೊಂಡು ಕಳ್ಸಾತ್ತಾರೆ.
ಹಾಂ, ಅಷ್ಟೇ ಸರ್. ಅದಕ್ಕೆ ನಾವು ತಂದು ಬಿಟ್ಟು ಹೋಗ್ತೀವಿ, ಆಮೇಲೆ ಶಾಲೆ ಬಿಟ್ಟ ನಂತರ ಕರ್ಕೊಂಡು ಹೋಗ್ತೀವಿ, ಎಲ್ಲ ಮಾಡ್ತೀವಿ ಖರೆ. ಆದ್ರೂ ಸರ್ ಒಮ್ಮೊಮ್ಮೆ ನಮಗೂ ಕೆಲಸ ಅಂತ ಇರುತ್ತೆ, ಆ ಟೈಮ್ನಲ್ಲಿ ತುಂಬ ಸಮಸ್ಯೆ ಆಗುತ್ತೆ ಸರ್. ಈಗ ಮೇನಾಗಿ ಸರ್ ಇಲ್ಲಿ ಶಾಲೆ ಹೊಸ ಜಾಗ ಕೊಟ್ಟು ಹೊಸದಾಗಿ ಒಂದು ಶಾಲೆ ಕಟ್ಟಡ ಆಗಬೇಕು. ಆಮೇಲೆ ನೀರಾವರಿ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಇದೆಲ್ಲ ಆಗ್ಬೇಕು ಸರ್.
ಸರ್, ಇಲ್ಲಿ ನಮ್ಮ ಶಾಲೆಗೆ 1ರಿಂದ 5ನೇ ಹುಡುಗರು ಅದಾರೆ.
ಹ್ಞೂ ಹ್ಞೂ
ಟೋಟಲ್ 35 ಹುಡುಗರು ಅದಾರೆ. ಶಾಲೆ ಹುಡುಗರು ಇರಾಕ ಕೊಠಡಿ ಇಲ್ಲ, ಒಂದೈತಿ.
ಹ್ಞೂ
ಅದ ಕಾರಣದಿಂದ ಹೊರಗೆ ಕುಣ್ಸಿ ಕಳಿಸ್ತಾ ಇದಾರೆ. ಟೀಚರ್ಸ್ ಚಲೋ ಅದಾರೆ ಕಳ್ಸಕ್ಕೆ ಜವಾಬ್ದಾರಿ ಅದಾರ.
ಹ್ಞೂ
ಆದ್ರೆ ಕುಂಡಕ್ಕೆ ಕಟ್ಟಡ ಇಲ್ಲ, ಮೇನ ಕುಡಿಯಾಕ ನೀರಿಲ್ಲ, ಮತ್ತೊಂದಂದ್ರೆ ಶೌಚಾಲಯಗಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೇ ಈ ಶಾಲೆಯ ಸಮಸ್ಯೆ ಸರ್.
ಶಾಲೆ ಮೈದಾನ ಇಲ್ಲ.
ಮೈದಾನ ಇಲ್ಲ.
ಹ್ಞೂ ಅಲ್ಲಿ ಎಷ್ಟು ವರ್ಷದಿಂದ ಈ ರೀತಿ ಸಮಸ್ಯೆ ಐತಿ?
ಇದು ಸುಮಾರು ವರ್ಷ ಆಯ್ತು ಸರ್ ಶಾಲೆ.
ಈಗ ಸರ್ಕಾರದವ್ರು ಏನು ಗಮನಕ್ಕೆ ಬಂದದ?
ಸರ್ಕಾರದವ್ರು ಏನು ಗಮನಕ್ಕೆ ಇದ್ರಕ್ಕೆ ಬಂದೇ ಇಲ್ಲ ಸರ್.
ಅಧಿಕಾರಿಗಳು.
ಯಾರು ಅಧಿಕಾರಿಗಳು ಏನು ನಮಗೇನು ಬಂದು ಗೊತ್ತಿಲ್ಲ ಸರ್.
ಅಧಿಕಾರಿಗಳು ಈ ಕಡೆ ಬಾ. ಹ್ಞೂ ಹ್ಞೂ
ಈ ಸೈಡ್ ಮುಂದೆ ಕಿನಾಲ್ ಐತ್ರಲ್ಲ, ಕಾಂಪೌಂಡ್ ಒಂದು ಇಲ್ಲ, ಅದಕ್ಕೇನಾದರೂ.
ಕಾಂಪೌಂಡ್ ಬೇಕಲ್ಲ, ಮೇನ್ ಹೈವೇ ಇದೆ.
ಇಲ್ಲ, ಅದೇ ಮಾಡ್ಬೇಕು ಸರ್. ಗೌರ್ಮೆಂಟ್ದವ್ರು ಯಾರೋ ಬಂದು ವರ್ಕ್ ಕೆಲಸನೂ ಮಾಡಿಲ್ಲ, ನೋಡೇ ಇಲ್ಲ ಈ ಕಡೆ.
ಒಟ್ಟು ನಿರ್ಲಕ್ಷ್ಯತನ ತೋರ್ತದಾರ.
ನಿರ್ಲಕ್ಷ್ಯ ಮಾಡ್ಯಾರ.